ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರಗಳು ಪೂರೈಕೆ ಮಾಡಿದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಈ ರಾಜ್ಯ ಕೃಷಿ ಸಚಿವರಿಗೆ ಧಿಕ್ಕಾರ. ಏ ಸರ್ಕಾರಕ್ಕೆ ಸರ್ಕಾರ ಅದಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಈ ರಾಜ್ಯ ಕೃಷಿ ಸಚಿವನಿಗೆ ಧಿಕ್ಕಾರ. ರೈತರಿಗೆ ಸಮರ್ಪಕವಾಗಿ ಗೊಬ್ಬರ ಪೂರೈಕೆ ಮಾಡದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ?
ಕೊಡ್ರೆ, ಈ ಕಡೆ ನೋಡ್ಕೊಡ್ರೆ.
ಸತ್ತ ಮಲಗಿರೋ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಧಿಕ್ಕಾರ. ರಾಜ್ಯ ಕೃಷಿ ಸಚಿವರಿಗೆ ಧಿಕ್ಕಾರ. ಮೂರು ಬಿಟ್ಟ ರಾಜ್ಯ ಕೃಷಿ ಸಚಿವರಿಗೆ ಧಿಕ್ಕಾರ.
ಈ ಕೂಡಲೇ ರೈತರಿಗೆ ಅವಶ್ಯಕತೆ ರಸಗೊಬ್ಬರ ಪೂರೈಕೆ ಮಾಡಲೇಬೇಕು. ರೈತ ವಿರೋಧಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಅನ್ನದಾತನನ್ನು ಬೀದಿಗೆ ತಳ್ಳಿರೋ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಮೂರು ಬಿಟ್ಟ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಾನ ಮರ್ಯಾದೆ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸತ್ತ ಮಲಗಿರುವ ಈ ರಾಜ್ಯದ ಮುಖ್ಯಮಂತ್ರಿಗೆ ಧಿಕ್ಕಾರ. ಸತ್ತ ಮಲಗಿರುವ ಈ ರಾಜ್ಯದ ಮುಖ್ಯಮಂತ್ರಿಗೆ ಧಿಕ್ಕಾರ. ಸತ್ತ ಮಲಗಿರುವ ಕೇಂದ್ರ ಪ್ರಧಾನಿಗೆ ಧಿಕ್ಕಾರ. ರೈತ ವಿರೋಧಿಗಳಿಗೆ ಧಿಕ್ಕಾರ. ಈ ಕೂಡಲೇ ರಸಗೊಬ್ಬರಗಳನ್ನು ಪೂರೈಕೆ ಮಾಡಲೇಬೇಕು. ಈ ಕೂಡಲೇ ರೈತರಿಗೆ ರಸಗೊಬ್ಬರಗಳನ್ನು ಪೂರೈಕೆ ಮಾಡಲೇಬೇಕು. ಮಾನ ಮರ್ಯಾದೆ ಸರ್ಕಾರಗಳಿಗೆ ಧಿಕ್ಕಾರ. ಮೂರು ಬಿಟ್ಟ ಸರ್ಕಾರಗಳಿಗೆ ಧಿಕ್ಕಾರ. ರೈತರ ತೆರಿಗೆಯನ್ನು ಶೋಷಣೆ ಮಾಡುವ ಸರ್ಕಾರಗಳಿಗೆ ಧಿಕ್ಕಾರ. ರೈತರ ತೆರಿಗೆ ಹಣದಲ್ಲಿ ಸಂಬಳ ಪಡೆಯುವ ರಾಜ ಅಯ್ಯಯ್ಯೋ, ಸತ್ತ ಮಲಗಿರೋ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆಯಂತೆ ಇವತ್ತು ಮುಂಗಾರು ಮಳೆ ಉತ್ತಮವಾಗಿದ್ದ ಆಗಿದ್ದರೂ ಸಹ ರೈತರ ಮೊಗದಲ್ಲಿ ನಗು ಬಂದಿದೆ. ನಮ್ಮ ಹೊಲಗದ್ದೆಗಳನ್ನು ಹದ ಮಾಡಿಕೊಂಡು ಸರ್ಕಾರ ನೀಡಿರುವ ಬಿತ್ತನೆ ಬೀಜ ರಸಗೊಬ್ಬರಗಳಿಗೆ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಇನ್ನೇನು ಬಿತ್ತನೆ ಬೀಜ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ದಾಸ್ತಾನು ಮಾಡ್ಕೊಂಡಿದ್ದೀವಿ. ಆದರೆ ಇವತ್ತು ರಸಗೊಬ್ಬರ ಕೊಡ್ತಾ ಇಲ್ಲ.
ರಸಗೊಬ್ಬರಕ್ಕಾಗಿ ಪ್ರತಿ ವರ್ಷ ಯಾವುದೇ ಸರ್ಕಾರ ಇಲ್ಲ, ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಸರ್ಕಾರ ಇರಲಿ, ರಸಗೊಬ್ಬರಕ್ಕಾಗಿ ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಲ್ಲಬೇಕಾದ ಪರಿಸ್ಥಿತಿ ಇದೆ. ಯಾಕೆ ಈ ಥರ ಕೃತಕ ಅಭಾವ ಸೃಷ್ಟಿ ಮಾಡ್ತಾ ಇದ್ದಾರೆ? ಇಲ್ಲ ಕೃಷಿ ಮಂತ್ರಿಗಳೇನಾದರೂ ಖಾಸಗಿ ಕಂಪನಿಗಳು ಮತ್ತು ಖಾಸಗಿ ಅಂಗಡಿಗಳ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಯೂರಿಯಾವನ್ನು ರೈತರಿಗೆ ಸಮರ್ಪಕವಾಗಿ ವಿತರಣೆ ಮಾಡದೆ ಆ ಒಂದು ಅಕ್ರಮ ದಾಸ್ತಾನು ಮಾಡುವ ಮುಖಾಂತರ ಖಾಸಗಿ ಅಂಗಡಿಗಳವರು ದುಪ್ಪಟ್ಟು ಮಾರಿಗೆ ಮಾಡಿ ಅವರು ಬರುವ ರೈತರ ಎಂಜಲು ಕಾಸಿನಲ್ಲಿ ನಮಗೂ ಭಾಗ ಆಗಬೇಕು ಅಂತೇಳಿ ಕೃಷಿ ಸಚಿವರು ಕೇಳ್ತಾ ಇದ್ದಾರೆ. ನಮಗಂತೂ ಗೊತ್ತಿಲ್ಲ. ಇನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಕೇಂದ್ರ ಸರ್ಕಾರ ನಮಗೆ ಸಮರ್ಪಕವಾಗಿ ಅವಶ್ಯಕತೆ ತಕ್ಕಂತೆ ಯೂರಿಯಾವನ್ನು ವಿತರಣೆ ಮಾಡ್ತಾ ಇಲ್ಲ ಅಂತೇಳಿ. ಕೇಂದ್ರ ಸರ್ಕಾರನ ಕೇಳಿ ನಾವು ಸಮರ್ಪಕವಾಗಿ ವಿತರಣೆ ಮಾಡಿದ್ದೀರಿ ಅಂತ ಹೇಳಿದ್ರೆ, ಅದು ರಸಗೊಬ್ಬರಗಳ ವಿಚಾರದಲ್ಲೂ Congress, B J P, J D S ರಾಜಕೀಯ ಮಾಡ್ತೀರಾ ಅಂದರೆ ರೈತರ ವಿಚಾರದಲ್ಲಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ರೈತರು ಇವತ್ತು ಬೆವರು ಸುರಿಸಿ ಭೂಮಿಗೆ ಬಲ ಹಾಕಿ ಬೀಜ ಹಾಕಿ ಅದನ್ನು ಬಿತ್ತಿದ್ರೆ ಮಾತ್ರ ನಿಮ್ಮ ಹೊಟ್ಟೆ ತುಂಬುತ್ತದೆ. ಅಂತ ಹೊಟ್ಟೆ ತುಂಬುವಂಥ ಅನ್ನದಾತನನ್ನು ಇವತ್ತು ಬೀದಿಗೆ ನಿಲ್ಲಿಸಿದ್ದೀರಾ. ಅಲ್ಲ, ಗೊಬ್ಬರಕ್ಕಾಗಿ ಉತ್ತರ ಕರ್ನಾಟಕ ಒಬ್ಬ ರೈತ ಮಣ್ಣು ತಿಂದಿದ್ದಾನೆ. ಹಾಂ, ಇನ್ನು ಯಾವ ರೀತಿ ಪ್ರತಿಭಟನೆಗಳು ಮಾಡಬೇಕು ನಿಮಗೆ? ಹಾಂ, ಅಲ್ಲ, ಪ್ರತಿದಿನ ಬಿ ಜೆ ಪಿ ಅವ್ರು ಹೇಳ್ತಾರೆ, ಏ ರಸಗೊಬ್ಬರಗಳ ವಿಚಾರದಲ್ಲಿ ರೈತರಿಗೆ ತೊಂದರೆ ಮಾಡಬೇಡಿ, ನಿಮ್ಗೆ ಶಾಪ ತಡ್ತದೆ ಅಂತೇಳಿ. ಅವ್ರ ಅಪ್ಪನ ಕಾಲದಲ್ಲಿ ಇದೇ ಆಗಿದ್ದು. ಅವ್ರ ಅಪ್ಪನ ಕಾಲದಲ್ಲಿ ಇಬ್ಬರನ್ನು ಬಲಿ ತಗೊಂಡಿದ್ದಾನೆ, ಅದೇನು ಕಮ್ಮಿ ಇಲ್ಲ. Congress, J D S, B J P ಈ ಮೂರು ಪಕ್ಷಗಳು ರೈತರ ವಿಚಾರದಲ್ಲಿ, ರಸಗೊಬ್ಬರಗಳ ವಿಚಾರದಲ್ಲಿ ರಾಜಕೀಯ ಮಾಡುವುದನ್ನು ಬಿಟ್ಟು ಈ ಕೂಡಲೇ ಒಂದು ವಾರದ ಒಳಗೆ ನಮಗೆ ಅವಶ್ಯಕತೆ ಇಲ್ಲ ಯೂರಿಯಾ ಡಿ ಎ ಪಿಯನ್ನು ವಿತರಣೆ ಮಾಡಬೇಕು, ಅಕ್ರಮ ದಾಸ್ತಾನು ಮಾಡುವ ಖಾಸಗಿ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ರೈಲ್ವೆ ಇಲಾಖೆಯ ಮುಂದೆ ಜಾನುವಾರುಗಳು ಸ ಇದು ಮಣ್ಣು ಮತ್ತು ಯೂರಿಯಾ ಸಮೇತ ಹೋರಾಟ ಮಾಡಿ ಇಲ್ಲಿನ ಎಸ್ ಎಮ್ ಎಸ್ ಅವರ ಮುಖಾಂತರ ಕೇಂದ್ರ ಸರ್ಕಾರದ ಕೃಷಿ ಸಚಿವರಿಗೆ ಮನವಿ ನೀಡಿದ್ವಿ. ಒಂದು ವಾರದ ಒಳಗೆ ರೈತರಿಗೆ ಅವಶ್ಯಕತೆ ಇರುವ ಯೂರಿಯಾ ಡಿ ಎ ಪಿಯನ್ನು ವಿತರಣೆ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿರಬೇಕಾದಂಥ ನಮ್ಮ ಕುಟುಂಬ ಸದಸ್ಯರು ಜಾನುವಾರುಗಳ ಸಮೇತ ಬೀದಿಗೆ ಬೀಳಬೇಕಾದ ರಾಷ್ಟ್ರೀಯ ಹೆದ್ದಾರಿ ಆಗ್ಬೋದು, ರಾಜ್ಯ ಹೆದ್ದಾರಿ ಆಗ್ಬೋದು, ವಿಧಾನಸೌಧ ಮಾನ್ಯ ಮುಖ್ಯಮಂತ್ರಿಗಳ ಮನೆಯ ಮುಂದೆ ಆಗ್ಬೋದು, ಕೃಷಿ ಸಚಿವರ ಮುಂದೆ ಆಗ್ಬೋದು, ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಮುಂಗಾರು ಮಳೆಗೆ ಸಿದ್ಧತೆ ಆಗಿರ್ತಕ್ಕಂಥ ರೈತರಿಗೆ ಬಿತ್ತನೆ ಮಾಡಲು ರಸಗೊಬ್ಬರಗಳು ಪೂರೈಕೆ ಮಾಡಲು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೂರೆಂಟು ನಾಟಕಗಳು ಆಡ್ತಾ ಇದ್ದಾರೆ. ಇವತ್ತು ರೈತನೇ ದೇಶದ ಬೆನ್ನೆಲುಬು ಅಂತ ಹೇಳ್ಕೊಂಡು ರೈತರು ಮತ್ತು ಕೃಷಿ ಜಮೀನು ಮತ್ತು ಕಂದಾಯ ಇಲಾಖೆಯಿಂದ ಬರ್ತಕ್ಕಂಥ ಆದಾಯಕ್ಕೆ ಒಂದರಿಂದ ಎರಡರಷ್ಟು ದುಪ್ಪಟ್ಟು ಮಾಡ್ತಕ್ಕಂಥ ನೈತಿಕತೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಇರುತ್ತದೆ. ಆದರೆ ರೈತರಿಗೆ ಎಷ್ಟರ ಮಟ್ಟಿಗೆ ಎಷ್ಟು ರಸಗೊಬ್ಬರಗಳ ಅವಶ್ಯಕತೆ ಇದೆ ಈ ರಾಜ್ಯಕ್ಕಂತ ಇವ್ರಿಗೆ ಅರಿವಿಲ್ಲ. ಈ ರಾಜ್ಯದ ಕೃಷಿ ಸಚಿವರು ಅವ್ರೇನು ಕೃಷಿ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ನಮ್ಗೆ ಗೊತ್ತಿಲ್ಲ. ಇನ್ನಾದರೂ ಮಾನ್ಯ ಕೃಷಿ ಸಚಿವರು ಎಚ್ಚೆತ್ಕೊಂಡು ಈ ರಾಜ್ಯದಲ್ಲಿ ಎಷ್ಟು ಹೆಕ್ಟೇರ್ ಭೂಮಿಗೆ ಬಿತ್ತನೆ ಮಾಡ್ತಾ ಇದ್ದಾರೆ, ಮುಂಗಾರು ಬೆಳೆಗೆ ಎಷ್ಟು ಗೊಬ್ಬರಗಳ ಅವಶ್ಯಕತೆ ಇದೆ ತಿಳ್ಕೊಳ್ಳಿ ತಾವು. ಇವತ್ತು ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ಈ ಎರಡು ಸರ್ಕಾರಗಳಿಗೆ ಮಾನ ಮರ್ಯಾದೆ ಕೂಡ ಇಲ್ಲ.
ಯಾಕಂದ್ರೆ ಇವತ್ತು ಇಡೀ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತನಿಗೆ ಗೊಬ್ಬರ ಕೂಡ ಕೂಡ ಇವ್ರಿಗೆ ಯೋಗ್ಯತೆ ಇಲ್ಲ ಅಂದಮೇಲೆ ಇವರು ಯಾವ ಯಾವ ಒಂದು ನೈತಿಕತೆಗೆ ಇವರು ಅಧಿಕಾರ ಅನುಭವಿಸ್ತಾ ಇದ್ದಾರೆ. ರೈತರ ತೆರಿಗೆನಲ್ಲಿ ಶೋಕಿ ಮಾಡ್ತಕ್ಕಂಥ ರಾಜ್ಯ ನಾಯಕರು ಮತ್ತು ಕೇಂದ್ರ ನಾಯಕರು, ನಿಮ್ಗಳಿಗೆ ಮತ್ತೊಮ್ಮೆ ಮಾನ ಮರ್ಯಾದಿದ್ರೆ ಕೂಡಲೇ ರೈತರಿಗೆ ರಸಗೊಬ್ಬರಗಳನ್ನು ಪೂರೈಕೆ ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು ಅಂತೇಳಿ ಇವತ್ತು ನಾವು ಕೋಲಾರ ರೈಲ್ವೆ ಇಲಾಖೆ ಮುಂದೆ ಏನು ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡುವ ಮುಖಾಂತರ ಇಲ್ಲಿಂದ ನಾವು ಹೋರಾಟ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಕೂಡಲೇ ಎಚ್ಚೆತ್ಕೊಂಡು ರೈತರಿಗೆ ಗೊಬ್ಬರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ಒಂದು ವಾರದಲ್ಲಿ ಈ ಕೆಲಸ ಮಾಡದಿದ್ರೆ ಹೋರಾಟಗಳು ಉಗ್ರ ರೂಪಕ್ಕೆ ಹೋಗುತ್ತೆ ಅಂತ ಕೂಡ ನಾವು ಹೇಳ್ತೀವಿ. ಯಾಕಂದ್ರೆ ಈ ಹಿಂದೆ ಏನು ಯೂರಿಯಾ ವಿಚಾರಕ್ಕೆ ಗೋಳಿಬಾರ್ ಕೂಡ ನಡೆದಿದೆ. ಈ ರಾಜ್ಯ ಸರ್ಕಾರಗಳು ಸುಮಾರು ರೈತರನ್ನ ಗೋಳಿಬಾರು ಮಾಡ್ಕೊಂಡಿದೆ. ಮತ್ತೆ ಮರುಕಳಿಸುವಂತೆ ಮಾಡಬಾರ್ದು. ರೈತರು ದಂಗೆ ಇದ್ರೆ ಯಾವುದೇ ಸರ್ಕಾರಗಳಿಗೆ ಉಳಿಗಾಲ ಇಲ್ಲ ಅಂತ ಕೂಡ ನಾವು ಹೇಳ್ತಾ ಇದೀವಿ. ಕೂಡಲೇ ರೈತರಿಗೆ ರಸಗೊಬ್ಬರಗಳನ್ನು ಪೂರೈಕೆ ಮಾಡ್ಬೇಕಂತ ಹೇಳಿ ಇವತ್ತು ನಾವು ಜಾನುವಾರುಗಳ ಸಮೇತ ಪ್ರತಿಭಟನೆ ಮಾಡಿ.